ಈ FHRA 55ನೇ ಕನ್ವೆನ್ಷನ್ ಆನ್ಯುವಲ್ ನಡೀತಾ ಇದೆ. ಇದು ಬೆಂಗಳೂರಿನಲ್ಲಿ ಆಗ್ತಾ ಇರೋದು ಬಹಳ ಹೆಮ್ಮೆಯ ವಿಷಯ. ಯಾಕಂದ್ರೆ ಇಡೀ ದೇಶದಿಂದ ಯಾರ್ಯಾರು ಈ ಹಾಸ್ಪಿಟಾಲಿಟಿ ಉದ್ಯಮದಲ್ಲಿದ್ದಾರೆ, ಅವರೆಲ್ಲ ಇಲ್ಲಿ ಬಂದಿದ್ದಾರೆ. ಈ ಕನ್ವೆನ್ಷನಲ್ಲಿ ನೆಕ್ಸ್ಟ್ 2 ದಿವಸದಲ್ಲಿ ತುಂಬ ಮಾತುಕತೆಗಳು, ಕಾನ್ವರ್ಸೇಷನು, ಡಿಸ್ಕಷನ್ಸ್ ಆಗ್ತವೆ. ಅದು ಭಾಳ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಒಂದು ಪಾಲಿಸಿ ಮಾಡಲಿಕ್ಕೆ ಸರ್ಕಾರಕ್ಕೆ ಈ ಕನ್ವೆನ್ಷನ್ನು ಒಂದು ಅಡ್ವೈಸ್ ಮಾಡ್ಬೋದು ನಾವು ಆಸ್ ಅಡ್ವೈಸರಿ ಬಾಡಿ.
ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಿ ಇನ್ನು 2 ದಿನದಲ್ಲಿ?
2 ದಿನದಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡಿ ಸಸ್ಟೈನಬಲ್ Tourism ಮಾಡುವಂಥದ್ದು, Tourism ಗ್ರೋತ್ ಯಾವ ಥರ ಆಗಬೇಕು, ಅಲ್ಲಿಂದ ಬರೋ ಸರ್ಕಾರದಲ್ಲಿ ಯಾವ ರೀತಿ ನಾವು ಒಂದು ಬೆನಿಫಿಟ್ಸ್ ತಗೋಬೇಕಾಗುತ್ತೆ ಇಂಡಸ್ಟ್ರಿಗೆ, ಸೊ ಅದ್ರ ಬಗ್ಗೆ ನಾವೆಲ್ಲ ಮಾತಾಡ್ಬೋದು. ಮತ್ತು ಅದನ್ನೆಲ್ಲ ರೆಕಮೆಂಡ್ ಮಾಡಿ ನಾವೆಲ್ಲ ಡಿಸಿಷನ್ ತಗೊಂಡು ಒಂದು ಸರ್ಕಾರಕ್ಕೆ ಕೇಳ್ಬೋದು. ಸೊ ಯಾವುದೇ ಒಂದು ಆ್ಯನ್ಯುವಲ್ ಕನ್ವೆನ್ಷನ್ ಆದಾಗ ನಾವು ಜೊತೆಗೆ ಸೇರಿ ಮಾತಾಡೋದು, ಕಲಿಯೋದ್ರ ಜೊತೆಗೆ ಈ ರೀತಿ ಒಂದು ಪಾಲಿಸಿ ಮೇಕಿಂಗ್ ಬಾಡಿಗೆ ಅಡ್ವೈಸ್ ಮಾಡುವಂಥದ್ದು ಆಗ್ಬೋದು. ಅದನ್ನು ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ನನ್ನ ಅನುಭವ ಹೇಳ್ತಾ ಇರೋದಂದ್ರೆ, ಇವತ್ತು ನಮ್ಮ ದೇಶದಲ್ಲಿ ಈ ರೆಸ್ಪಾನ್ಸಿಬಲ್ Tourism ಅನ್ನೋದು ಭಾಳ ಮುಖ್ಯವಾಗಿ ಬೇಕಾಗಿದೆ. ಅದನ್ನು ನಾನು ಈ ಕನ್ವೆನ್ಷನಲ್ಲಿ ನಾನು ಮಾತಾಡ್ತೇನೆ. ಇದು ನಾವು ಹೆಚ್ಚು ನಾವು ಈ ಸರ್ಕಾರಗಳು, ಎಲ್ಲ ಸರ್ಕಾರಗಳು ಈ ಸಾವಯವ ಮತ್ತು ರೆಸ್ಪಾನ್ಸಿಬಲ್ ಏನು ಗ್ರೀನ್ Tourism ಇದೆ, ಅದಕ್ಕೆ ಒಂದು ಪ್ರಾಮುಖ್ಯತೆ ಕೊಡಬೇಕು ಅಂತ. ಆವಾಗ ನಮಗೆ ತುಂಬ ದೊಡ್ಡ ಮಟ್ಟದ ಇಂಟರ್ನ್ಯಾಷನಲ್ ಗೆಸ್ಟ್ ಬರ್ತಾರೆ, ನಾವು ಎಕಾಲಜಿ ಉಳಿಸ್ದಂಗೆ ಆಗುತ್ತೆ. ಮತ್ತು ಜೊತೆಗೆ ನಮ್ಮ ಏನು ಫುಡ್ ಸಿಸ್ಟಮ್ ಇದೆ, ಫರ್ಗಾಟನ್ ಫುಡ್ ಅಂತ ಹೇಳ್ತೀವಿ, ಅದು ಉಳಿಸ್ಬೋದು ನಾವು. ಸೊ ಇದು ಒಂದು ಸ್ಟಾರ್, 5 ಸ್ಟಾರ್ ಅಲ್ಲ, ಇದು ಒಂದು ಗ್ರೀನ್ ಸ್ಟಾರ್ Tourism ಆಗಬೇಕಾಗುತ್ತೆ. ಅದು ನನ್ನ ಮುಖ್ಯ ಉದ್ದೇಶ.